ಒಲವಿನ ಸಹೋದರ ಸಹೋದರಿಯರೇ, ಈ ಚಿಂತನೆಗೆ ತಮಗೆಲ್ಲರಿಗೂ ಸ್ವಾಗತ. ಸಾಧಾರಣ ಕಾಲದ ಇಪ್ಪತ್ತೈದನೆಯ ಭಾನುವಾರದ ವಾಚನಗಳು ದೇವರನ್ನು ಸ್ವೀಕರಿಸಲು ಇರುವ ಪುಟ್ಟ ಮಾರ್ಗದ ಬಗ್ಗೆ ಸೂಚಿಸುತ್ತಾ ಇವೆ. ಆದ್ದರಿಂದ ನಮ್ಮ ಇಂದಿನ ಈ ಚಿಂತನೆಯ ವಿಷಯ ದೇವರನ್ನು ಸ್ವೀಕರಿಸಲು ಪುಟ್ಟ ಮಾರ್ಗ. ಯೇಸುವಿನ ಕಿರಿಯ ಪುಷ್ಪ ತೆರೆಸ ಇವರು ತಮ್ಮ ಜೀವನ ಚರಿತ್ರೆಯ ಪುಸ್ತಕವಾದ ಒಂದು ಆತ್ಮದ ಕತೆ ಎಂಬ ಪುಸ್ತಕದಲ್ಲಿ ದೇವರನ್ನು ಹೇಗೆ ಬರಮಾಡಿಕೊಳ್ಳಬೇಕು ಮತ್ತು ದೇವರನ್ನು ಆಧಾರವಾಗಿ ಇಟ್ಟುಕೊಂಡು ಪವಿತ್ರತೆಯ ಜೀವನದ ಶಿಖರವನ್ನು ಹೇಗೆ ತಲುಪಬೇಕು ಎಂಬುದರ ಬಗ್ಗೆ ಎರಡು ರೀತಿಯ ಮಾರ್ಗಗಳನ್ನು ಕುರಿತು ಚರ್ಚಿಸುತ್ತಾರೆ. ಈ ಕಿರಿಯ ಪುಷ್ಪ ಅವರ ಮುಖಾಂತರ ನಾವು ತಿಳಿಯುವುದೇನೆಂದರೆ, ಪವಿತ್ರತೆಯನ್ನು ಪಡೆಯುವುದು ದೊಡ್ಡ ದೊಡ್ಡ ತ್ಯಾಗಗಳ ಮುಖಾಂತರ, ತದನಂತರ ಪವಿತ್ರತೆಯನ್ನು ಸಣ್ಣ ಪುಟ್ಟ ಮಾರ್ಗಗಳ ಮುಖಾಂತರವೂ ಕೂಡ ನಾವು ಪಡೆಯಬಹುದು. ಅದು ಹೇಗೆ ಅಂದರೆ, ಸಣ್ಣ ಪುಟ್ಟ ಮಾರ್ಗಗಳು ಅಂದರೆ ಸಹನೆ, ವಿನಯ ಇಂತಹ ಗುಣಗಳನ್ನು ಜೊತೆಗೆ ನಾವು ದೇವರಿಗಾಗಿಯೇ ನಮ್ಮ ಒಂದು ಜೀವನವನ್ನ ಮೀಸಲಾಗಿರುವುದರ ಕುರಿತು ಮತ್ತು ಅದನ್ನು ಆಧರಿಸಿ ಜೀವಿಸುವ ಆ ಒಂದು ಪವಿತ್ರ ಜೀವನವನ್ನೇ ಅವರು ಆರಿಸುತ್ತಾರೆ. ಇವರ ಆ ಒಂದು ಆರಿಸಿದ ಪುಟ್ಟ ಮಾರ್ಗ ಅದು ಏನು ಎಂದರೆ, ದೇವರು ನಮ್ಮಲ್ಲಿ ಬಯಸುವುದು ಒಳ್ಳೆಯ ಮನಸ್ಸು. ಆ ಒಳ್ಳೆಯ ಮನಸ್ಸಿನಿಂದ ನಾವು ದೇವರಿಗೆ ಯಾವ ಸಣ್ಣ ಪುಟ್ಟ ಕಾರ್ಯಗಳನ್ನು ಒದಗಿಸಿದರೂ ಅದರ ಮುಖಾಂತರ ದೇವರು ನಮ್ಮನ್ನು ಇಷ್ಟಪಡುತ್ತಾರೆ ಮತ್ತು ಪವಿತ್ರತೆಯ ಜೀವನಕ್ಕೆ ನಮ್ಮನ್ನು ಆರಿಸುತ್ತಾರೆಂಬುದನ್ನು ಸಂತ ಕಿರಿಯ ಪುಷ್ಪರವರು ತಮ್ಮ ಈ ಒಂದು ಕಥೆಯಲ್ಲಿ ಅಥವಾ ಪುಸ್ತಕದಲ್ಲಿ ತಿಳಿಸುತ್ತಾರೆ. ಒಂದು ಆತ್ಮದ ಕತೆ. ಈ ಒಂದು ಆತ್ಮದ ಕಥೆಯನ್ನೇ ನಾವು ವಿಸ್ತಾರವಾಗಿ ಈ ಒಂದು ಇಪ್ಪತ್ತೈದನೆಯ ಭಾನುವಾರದ ಎಲ್ಲ ವಾಚನಗಳಲ್ಲಿ ನೋಡುತ್ತೇವೆ. ಅದೇನೆಂದರೆ, ಸುಜ್ಞಾನದ ಗ್ರಂಥ ಎರಡನೆಯ ಅಧ್ಯಾಯ ವಾಕ್ಯಗಳು ಹನ್ನೆರಡು ಮತ್ತು ಹದಿನೇಳರಿಂದ ಇಪ್ಪತ್ತು. ಅದೇ ರೀತಿ ಸಂತ ಯಕೋಬರು ಬರೆದ ಪತ್ರ ಅಧ್ಯಾಯ ಮೂರು ವಾಕ್ಯ ಹದಿನಾರು, ತದನಂತರ ವಾಕ್ಯ ಅಧ್ಯಾಯ ನಾಲ್ಕು ಮತ್ತು ವಾಕ್ಯಗಳು ಮೂರರವರೆಗೆ, ಮತ್ತು ಅದೇ ರೀತಿ ಸಂತ ಮಾರ್ಕರು ಬರೆದ ಶುಭ ಸಂದೇಶ ಅಧ್ಯಾಯ ಒಂಬತ್ತು ವಾಕ್ಯಗಳು ಒಂಬತ್ತು ಮೂವತ್ತರಿಂದ ಮೂವತ್ತೇಳರವರೆಗೆ ನಾವು ಒಬ್ಬೊಬ್ಬರ ಆತ್ಮದ ಕಥೆಯನ್ನ ನೋಡುತ್ತಾ ಇದ್ದೇವೆ. ಮೊದಲನೇದಾಗಿ ನೀತಿವಂತನ ಆತ್ಮದ ಕತೆ. ಈ ನೀತಿವಂತನ ಆತ್ಮದ ಕತೆ ಹೇಗಿದೆ ಎಂದರೆ ಅದು ಮೂರು ಲಕ್ಷಣಗಳಿಂದ ಕೂಡಿದೆ. ಮೊದಲನೆಯದು, ತಾನು ದೇವರಿಂದ ಜನಿಸಿದವನು ಎಂಬ ಆ ಒಂದು ಗಾಢವಾದ ವಿಶ್ವಾಸ.
ಎರಡನೆಯದು, ದೇವರನ್ನು ಆಳವಾಗಿ ಅರಿತಿದ್ದೇನೆ ಎಂಬ ಜ್ಞಾನ, ಸುಜ್ಞಾನ. ಮತ್ತು ಮೂರನೆಯದು, ಎಷ್ಟೇ ಕಷ್ಟಗಳು ಬಂದರೂ ಕೂಡ ದೇವರು ನನ್ನನ್ನು ರಕ್ಷಿಸುತ್ತಾರೆ ಎಂಬ ಒಂದು ಗಾಢವಾದ ವಿಶ್ವಾಸ. ಈ ಮೂರು ಲಕ್ಷಣಗಳಿಂದ ಈ ನೀತಿವಂತನ ಜೀವನವು ತುಂಬಿರದ ತುಂಬಿತ್ತು. ಇದನ್ನೇ ಅವಲಂಬಿಸಿ ಆತನು ದೇವರ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುತ್ತಾನೆ. ಈತನು ದೇವರನ್ನು ಪ್ರೀತಿಸುವವನಾಗಿದ್ದನು ಮತ್ತು ದೇವರಿಗೆ ಸಂಪೂರ್ಣವಾಗಿ ಸೇರಿದವನಾಗಿದ್ದನು ಎಂಬ ಆ ಒಂದು ನಂಬಿಕೆಯೊಂದಿಗೆ ತನ್ನ ಒಂದು ಸಣ್ಣ ಮಾರ್ಗದಲ್ಲಿ, ಪುಟ್ಟ ಮಾರ್ಗದಲ್ಲಿ ದೇವರಿಗೆ ಸಾಕ್ಷಿಯಾಗಿ ನೀತಿವಂತನಾಗಿ ಜೀವಿಸುತ್ತಾ ಇರುತ್ತಾನೆ. ಆದರೆ ದೇವರಿಗೆ ವಿರುದ್ಧವಾಗಿ ಇರುವವರು ಮತ್ತು ಅದೇ ರೀತಿ ಪ್ರವಾದಿಯ ವಿರುದ್ಧ ಇರುವವರು ಆತನನ್ನು ಸ್ವೀಕರಿಸದೆ ಬದಲಾಗಿ ಆತನನ್ನು ಅನೇಕ ರೀತಿಯ ಹಿಂಸೆಗೆ ಒಳಪಡಿಸುತ್ತಾರೆ. ಕಾರಣ ಅವರಲ್ಲಿದ್ದ ನಿರರ್ಥಕತೆ, ಅವರಲ್ಲಿದ್ದ ಸುಳ್ಳು ಅಥವಾ ತಪ್ಪಾದ ನಿರರ್ಥಕತೆ. ಅದೇನೆಂದರೆ, ಇವನಿಗೆ ಎಷ್ಟು ಸಂಕಷ್ಟವನ್ನು ಕೊಡುತ್ತೇವೆಯೋ ಆಗ ಇವನನ್ನು ರಕ್ಷಿಸಲು ದೇವರು ಬರುತ್ತಾರೋ ಎಂಬ ತಪ್ಪು ಕಲ್ಪನೆಯಿಂದ ಅವರು ಈ ಒಂದು ಪ್ರವಾದಿಯನ್ನ ಹಿಂಸೆಗೆ ಒಳಪಡಿಸುತ್ತಾರೆ. ಆದರೆ ಎಲ್ಲ ನಿಂದನೆಗಳನ್ನ ತ್ಯಜಿಸಿ ಅಥವಾ ಪರಿಗಣಿಸದೆ ದೇವರ ಕಾರ್ಯವನ್ನು ಮಾತ್ರ ಪರಿಗಣಿಸಿ ಈ ಪ್ರವಾದಿಯು ತನ್ನ ಜೀವನವನ್ನ, ಈ ನೀತಿವಂತನು ಸಂಪೂರ್ಣವಾಗಿ ದೇವರಿಗಾಗಿ ಮೀಸಲಾಗಿಡುತ್ತಾನೆ. ಅದೇ ರೀತಿ ಯಾಕೋಬರು ಬರೆದ ಪತ್ರದಲ್ಲಿ ಈ ಪುಟ್ಟ ಮಾರ್ಗ ಯಾವುದು ಎಂದರೆ, ದೇವರಿಂದ ಬರುವಂತ ಆ ಸುಜ್ಞಾನದ ಮೇಲೆ ನಾವು ಅವಲಂಬಿತರಾಗುವುದು. ಈ ದೇವರಿಂದ ಬರುವಂತಹ ಸುಜ್ಞಾನದ ಮೇಲೆ ನಾವು ಅವಲಂಬಿತರಾಗುವುದನ್ನ ಮೂರು ವಿಧಗಳಲ್ಲಿ ಸಂತ ಯಾಕೋಬರು ನಮಗೆ ವಿವರಿಸುತ್ತಾರೆ. ಅದೇನೆಂದರೆ ನಮ್ಮ ಮಾನವ ಸ್ವಭಾವ, ಎರಡನೇದಾಗಿ ನಾವು ಮಾಡುವಂತಹ ಕ್ರಿಯೆಗಳು, ಮೂರನೇದಾಗಿ ನಮ್ಮಲ್ಲಿರುವಂಥ ನಂಬಿಕೆಯ ಸ್ಥಿರತೆ. ಮೊದಲನೆಯಾಗಿ ದೇವರ ಮನುಷ್ಯರಾಗಿ, ದೇವರ ಮಕ್ಕಳಾಗಿ ನಮ್ಮಲ್ಲಿರುವ ಸ್ವಭಾವದ ಬಗ್ಗೆ ಅವರು ಹೇಳುತ್ತಾರೆ. ಅದೇನೆಂದರೆ ನಮ್ಮಲ್ಲಿ ಶಾಂತಿಯುಳ್ಳ ಸ್ವಭಾವ, ಸೈರಣೆಯುಳ್ಳ ಸ್ವಭಾವ ಮತ್ತು ನೀತಿವಂತ ಆ ಸ್ವಭಾವ, ಅದೇ ರೀತಿ ಎಲ್ಲರನ್ನು ಸ್ವೀಕರಿಸುವಂತಹ ಸ್ವಭಾವ. ಇಂತಹ ಭಾವನೆ ನಮ್ಮಲ್ಲಿ ಇರುವಾಗ ನಾವು ದೇವರಿಂದ ಸಿಗುವಂತಹ ಸುಜ್ಞಾನದ ಮೇಲೆ, ಅದರ ಆಧಾರದ ಮೇಲೆ ನಮ್ಮ ಜೀವನವನ್ನು ಮುನ್ನಡೆಸುತ್ತಿದ್ದೇವೆ ಎಂಬುದು ಅರ್ಥವಾಗಿದೆ. ಎರಡನೇದಾಗಿ ನಾವು ತೊಡಗೊಳ್ಳುವ, ತೆಗೆದುಕೊಳ್ಳುವ ಸಕ್ರಿಯ ಅಥವಾ ಕಾರ್ಯಗಳು. ಯಾಕೋಬರ ಪತ್ರದಲ್ಲಿ ಈಗಾಗಲೇ ನಾವು ನೋಡಿದ್ದೇವೆ, ಒಳ್ಳೆಯ ವಿಶ್ವಾಸವನ್ನ ಕೆಟ್ಟ ವಿಶ್ವಾಸದಿಂದ ಬೇರ್ಪಡಿಸುವುದು ಹೇಗೆ ಅಥವಾ ಪ್ರತ್ಯೇಕಿಸುವುದು ಹೇಗೆ ಅಂದರೆ ನಾವು ಮಾಡುವ ಕಾರ್ಯಗಳೇ ಅದಕ್ಕೆ ಸೂಚನೆಯಾಗಿರುತ್ತವೆ. ಇದೇ ರೀತಿ ಒಳ್ಳೆಯ ಸುಜ್ಞಾನ ಅಥವಾ ಸುಜ್ಞಾನವನ್ನ ಹೇಗೆ ಕೆಟ್ಟ ಜ್ಞಾನದಿಂದ ಬೇರ್ಪಡಿಸುವುದು ಎಂಬುದನ್ನ ನಾವು ಕೈಗೊಳ್ಳುವ ಒಳ್ಳೆಯ ಕಾರ್ಯಗಳಿಂದ ಮತ್ತು ಸಕ್ರಿಯಗೊಳ್ಳುವ ಒಳ್ಳೆಯ ಗುಣಗಳಿಂದ ಎಂಬುದರ ಬಗ್ಗೆ ಈ ಸಂತ ಯಾಕೋಬರು ತಿಳಿಸುತ್ತಾ ಇದ್ದಾರೆ. ಆದರೆ ಇಲ್ಲಿ ನಾವು ಕೈಗೊಳ್ಳುವ ಕಾರ್ಯ ಯಾವುದು ಅಂದರೆ ಸಕ್ರಿಯವಾದ ವಿಶ್ವಾಸ ಮತ್ತು ಸಕ್ರಿಯವಾದ ಆ ಒಂದು ಕರುಣೆ ಎಂಬುದರ ಬಗ್ಗೆ ಸಂತ ಯಾಕೋಬರು ಇಂದು ನಮಗೆ ತಿಳಿಸುತ್ತಾ ಇದ್ದಾರೆ. ಅದೇ ರೀತಿ ಮೂರನೇದಾಗಿ ನಮ್ಮಲ್ಲಿರುವ ಸ್ಥಿರತೆ, ಅಚಲವಾದ ಮನಸ್ಸು ಮತ್ತು ನಿಷ್ಕಳಂಕ ಮನಸ್ಸಿನೊಂದಿಗೆ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಯಾವ ಜಗಳವಿಲ್ಲದೆ, ಯಾವ ತಾಪತ್ರಗಳಿಗೆ ನಾವು ಕೈ ಹಾಕದೆ ನಿಜವಾಗಿಯೂ ನಾವು ದೇವರನ್ನ ಅಚಲ ಮನಸ್ಸಿನಿಂದ, ಆ ಒಂದು ಅಚಲ ಪ್ರೇರಣೆಯಿಂದ ಪ್ರಾಮಾಣಿಕರಾಗಿ ನಾವು ಅವರನ್ನು ಪ್ರೀತಿಸಬೇಕು ಮತ್ತು ಅವರನ್ನ ನಾವು ಅವರನ್ನು ಪಾಲಿಸಬೇಕೆಂಬುದರ ಬಗ್ಗೆ ಸಂತ ಯಾಕೋಬರು ಹೇಳುತ್ತಾರೆ. ಇವೆಲ್ಲವೂ ತಿಳಿಸುವುದು ಒಂದು ಕಾರಣ ಏನೆಂದರೆ, ನಾವು ದೇವರನ್ನ ಅವರ ಸುಜ್ಞಾನದ ಮೇಲೆ ಅವಲಂಬಿತವಾಗಿ ಮೇಲಿಂದ ಬರುವ ಆ ಒಂದು ದೇವರ ಮಹಿಮೆಯ ಆಧಾರಿತವಾಗಿ ನಮ್ಮ ಜೀವನವನ್ನು ನಾವು ಮುನ್ನಡೆಸಿಕೊಂಡು ಹೋದಾಗ ನಮ್ಮ ಸಮುದಾಯವು ಶಾಂತಿಯುತ ಸಮುದಾಯವಾಗುತ್ತದೆ ಮತ್ತು ನಮ್ಮಲ್ಲಿ ಆ ಒಂದು ಶಾಂತಿಯುತ ಮನಸ್ಸು ಉಳ್ಳಿರುತ್ತದೆ ಎಂಬುದನ್ನು ಸಂತ ಯಾಕೋಬರು ತಿಳಿಸುತ್ತಾರೆ. ಸಂತ ಮತ್ತಾಯರು ಬರೆದ ಶುಭ ಸಂದೇಶದ ಐದನೇ ಅಧ್ಯಾಯ ಒಂಬತ್ತನೇ ವಾಕ್ಯದಲ್ಲಿ ನೋ ನೋಡುತ್ತೇವೆ, ಶಾಂತಿ ಪ್ರಿಯರು ಭಾಗ್ಯವಂತರು, ಅವರು ದೇವರ ಮಕ್ಕಳೆನಿಸಿಕೊಳ್ಳುವರು ಎಂಬುದರ ಬಗ್ಗೆ. ಹೀಗೆ ಸಂತ ಯಾಕೋಬರು ವಿವರಿಸಿ ಹೇಳುವ ಈ ಶಾಂತಿಯ ಗುಣವನ್ನ ಪ್ರಭು ಯೇಸು ತಮ್ಮ ಶುಭ ಸಂದೇಶದಲ್ಲಿ ಇನ್ನೊಂದು ರೀತಿಯಲ್ಲಿ ವಿವರಿಸಿ ಹೇಳುತ್ತಾ ಇದ್ದಾರೆ. ಶುಭ ಸಂದೇಶದಲ್ಲಿ ನಾವು ನೋಡುವುದು ಇದೆ, ಪ್ರಭು ಯೇಸುವು ಗೌಪ್ಯವಾಗಿ ಗಲೀಲಿಯ ಪ್ರದೇಶದ ಮುಖಾಂತರ ಪುನಃ ಕಪರ್ನೌಮಿಗೆ ಬಂದು ಸೇರುವುದು. ಈಗಾಗಲೇ ಎರಡನೇ ಮತ್ತು ಮೂರನೇ ಅಧ್ಯಾಯದಲ್ಲಿ ನಾವು ನೋಡಿದ್ದೇವೆ, ಮಾರ್ಕರ ಶುಭ ಸಂದೇಶದಲ್ಲಿ ಪ್ರಭು ಯೇಸುವು ಮೊದಲ ಶಿಷ್ಯರನ್ನು ಆರಿಸುತ್ತಾರೆ. ಇವರೆಲ್ಲರೂ ಕಪರ್ನೌಮ್ ಎಂಬ ಸ್ಥಳಕ್ಕೆ ಸೇರಿದವರು. ಅದರಲ್ಲಿ ಪೇತ್ರ, ಅಂದ್ರೇಯ, ಯಾಕೋಬ ಮತ್ತು ಯೋವಾನ್ನ. ಆದರೆ ಈ ಒಂದು ಸನ್ನಿವೇಶ ಸಂದರ್ಭದ ಮುಂಚೆ ಯಾಕೋಬ, ಯೋವಾನ್ನ ಮತ್ತು ಪೇತ್ರರನ್ನ ಪ್ರಭು ಯೇಸು ಬೆಟ್ಟದ ತುದಿಗೆ ಕರೆದುಕೊಂಡು ಹೋಗಿ ತಮ್ಮ ಆ ಒಂದು ದೈವ ಮಹಿ ದೇವ ಮಹಿಮೆಯ ಪ್ರದರ್ಶನವನ್ನ ಮಾಡುತ್ತಾರೆ. ಇಂತಹ ಒಂದು ಒಳ್ಳೆಯ ಅಥವಾ ಒಂದು ಗೋಪ್ಯವಾದ ಆ ಒಂದು ಭಾವನೆಯನ್ನ, ಒಂದು ಅನುಭವವನ್ನ ಕೆಲವೇ ಶಿಷ್ಯರಿಗೆ ಮಾತ್ರ ದೊರಕಿಸುವಂತಾಯಿತು. ಇನ್ನುಳಿದ ಶಿಷ್ಯರಿಗೆ ಇದು ನೋಡುವ ಭಾಗ್ಯ ಸಿಗಲಿಲ್ಲ. ಈ ಒಂದು ಕಾರಣವಿರಬಹುದು ಅಥವಾ ಇನ್ನಿತರ ಕಾರಣಗಳು ಇರಬಹುದು. ನಾವು ನೋಡುತ್ತೇವೆ, ಮತ್ತಾಯರ ಬರೆದ ಶುಭ ಸಂದೇಶದಲ್ಲಿ ಯಾಕೋಬ ಮತ್ತು ಯೋವಾನಳ ತಾಯಿ ಯೇಸುವಿನ ಬಳಿ ಬಂದು ಅವರಿಗೆ ಅವರ ಒಂದು ರಾಜ್ಯದಲ್ಲಿ ಪ್ರಮುಖ ಸ್ಥಾನವನ್ನು ಒದಗಿಸಿಕೊಡಬೇಕು ಎಂಬ ಒಂದು ಅದನ್ನು ಕೇಳುವಾಗ ಪ್ರಭು ಯೇಸು ಹೇಳುತ್ತಾರೆ, ಇದು ನನ್ನ ಇಚ್ಛೆಯಲ್ಲ, ಬದಲಾಗಿ ದೇವರ ಇಚ್ಛೆ, ನನ್ನ ಪಿತನ ಇಚ್ಛೆ ಎಂಬುದಾಗಿ. ಆದರೆ ಇಲ್ಲಿ ಪ್ರಭು ಯೇಸು ತಿಳಿಸುತ್ತಾ ಇರುವುದು ಏನೆಂದರೆ, ತಮ್ಮ ಮರಣ ಮತ್ತು ಪುನರುತ್ಥಾನದ ಆ ಒಂದು ವಿಷಯವನ್ನ ಅವರಿಗೆ ತಿಳಿಸುವ ಮುಖಾಂತರ ಪ್ರಭು ಯೇಸು ಅವರಿಗೆ ಇನ್ನೊಂದು ರೀತಿಯ ಹೊಸ ಪಾಠವನ್ನು ಕಲಿಸುತ್ತಾರೆ. ಮೊದಲ ಆ ಒಂದು ಮುನ್ಸೂಚನೆಯನ್ನು ತಿಳಿಸುವಾಗ ಪ್ರಭು ಯೇಸು ಹೇಳ್ತಾರೆ, ನೀವು ನಿಮ್ಮನ್ನು ತ್ಯಜಿಸಿ ನಿಮ್ಮ ನಿಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ಬಂದಾಗ ಮಾತ್ರ ನೀವು ನನ್ನ ಶಿಷ್ಯರಾಗುತ್ತೀರಿ ಎಂಬುದರಂತೆ. ಅದೇ ರೀತಿ ಇಂದು ಇಲ್ಲಿ ಅವರು ಈ ಸಂದರ್ಭದಲ್ಲಿ ಕಲಿಸುವ ಒಂದು ಹೊಸ ಪಾಠ ಏನಾಗಿದೆ ಎಂದರೆ, ಪುಟ್ಟ ಅಥವಾ ಸಣ್ಣ ಮಾರ್ಗಗಳ ಮುಖಾಂತರ ನಾವು ದೇವರನ್ನು ಸ್ವೀಕರಿಸಬಹುದು ಎಂಬುದಾಗಿ. ಅವರು ಎರಡು ರೀತಿಯಲ್ಲಿ ಇದನ್ನು ನಮಗೆ ವಿವರಿಸಿ ಹೇಳುತ್ತಾರೆ. ಒಂದನೆಯದು, ನಾವು ದೇವರ ಸೇವಕರಾಗಬೇಕು ಎಂಬುದಾಗಿ. ದೊಡ್ಡ ದೊಡ್ಡ ವ್ಯಕ್ತಿಗಳಾಗಬೇಕು, ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಾಗಬೇಕು ಮತ್ತು ನಾವು ದೊಡ್ಡ ಸ್ಥಾನವನ್ನು ಸಮಾಜದಲ್ಲಿ ಗಳಿಸಬೇಕು ಎಂದು ನಾವು ಆಶಿಸುವಾಗ, ಬಯಸುವಾಗ ಪ್ರಭು ಯೇಸು ಹೇಳುವ ಮಾತು ಇದಾಗಿದೆ: ನೀವು ನನ್ನ ಸಾಮ್ರಾಜ್ಯಕ್ಕೆ ಬರುವವರಾದರೆ ಎಲ್ಲರಿಗಿಂತಲೂ ನೀವು ಕಡೆಯವರಾಗಿ ಎಂದುಕೊಂಡು ನೀವು ಸೇವಕರಾಗಬೇಕೆಂಬುದರ ಬಗ್ಗೆ ತಿಳಿಸಿ ಹೇಳುತ್ತಾ ಇದ್ದಾರೆ ಮತ್ತು ಅದನ್ನೇ ಒತ್ತಿ ಹೇಳುತ್ತಾ ಇದ್ದಾರೆ. ಹೀಗೆ ಹೇಳುವಾಗ ನಾವು ಕಡೆಗಣಿಸಿದ ವ್ಯಕ್ತಿಗಳನ್ನೇ ಆಧರಿಸಿ ಅವರ ಸೇವೆ ಮಾಡುವುದರ ಮುಖಾಂತರ ನಾವು ದೇವರ ಸಾಮ್ರಾಜ್ಯಕ್ಕೆ ಬೇಗನೆ ಸೇರಬಹುದು ಅಥವಾ ದೇವರನ್ನು ನಾವು ಸ್ವೀಕರಿಸಬಹುದು ಎಂಬುದಾಗಿ. ಈ ಒಂದು ಪುಟ್ಟ ಮಾರ್ಗವನ್ನ ಮತ್ತಾಯರು ಬರೆದ ಇಪ್ಪತ್ತೈದನೇ ಅಧ್ಯಾಯ ವಾಕ್ಯಗಳು ಇಪ್ಪತ್ತೈದರಿಂದ ನಲವತ್ತರಲ್ಲಿ ನಾವು ನೋಡುತ್ತೇವೆ. ಪ್ರತ್ಯೇಕವಾಗಿ ವಾಕ್ಯ ನಲವತ್ತರಲ್ಲಿ ನೋಡುತ್ತೇವೆ. ಯಾರು ನೀನು ಇದನ್ನು ಕಡೆಗಣಿಸಿದವನಿಗೆ ಮಾಡುತ್ತೀಯೋ ಅದು ನನಗೆ ಮಾಡಿದಂತೆ ಅಂತ. ಅಂದರೆ ಗೊತ್ತಿಲ್ಲದೆ ನಾವು ಒಬ್ಬ ನಿರಾಶ್ರಿತರಿಗೆ ಆಶ್ರಯ ಕೊಟ್ಟಾಗ, ಹಸಿದವನಿಗೆ ಊಟ ಬಡಿಸಿದಾಗ ಅದು ದೇವರಿಗೆ ಮಾಡಿದಂಥ ಕಾರ್ಯ ಎಂಬುದನ್ನು ಸಂತ ಮತ್ತಾಯರ ಶುಭ ಸಂದೇಶದ ಇಪ್ಪತ್ತೈದನೇ ಅಧ್ಯಾಯ ನಲವತ್ತನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಅಂತಹ ಒಂದು ಗುಣಗಳನ್ನ ನಾವು ಅಬ್ರಹಾಮ ಮತ್ತು ಸಾರ ಎಂಬ ಜೀವನ ಅವರ ಜೀವನದಲ್ಲಿಯೂ ಕೂಡ ನೋಡಿದ್ದೇವೆ. ಆದಿಕಾಂಡದ ಹದಿನೈದನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ, ಮನುಷ್ಯರ ರೂಪದಲ್ಲಿ ಬಂದ ದೇವದೂತರನ್ನ ಅವರು ಸ್ವೀಕರಿಸಿ ಅತಿಥಿ ಸತ್ಕಾ ಸತ್ಕಾರವನ್ನು ಕೊಡುವುದರ ಮುಖಾಂತರ ಅವರು ದೇವರ ವರದಾನವನ್ನೇ ಪಡೆಯುತ್ತಾರೆ. ಅದೇ ರೀತಿ ಇಲ್ಲಿ ಯೇಸು ಹೇಳುವ ಮಾತು ಇದೇ ಆಗಿದೆ. ಸಮಾಜದಲ್ಲಿ ಕಡೆಗಣಿಸಿದವರಿಗೆ ನೀವು ಮಾಡುವ ಸೇವೆಯು ಅದು ನನಗೆ ಮಾಡಿದಂತೆ ಎಂಬ ಆ ಒಂದು ಕಾರ್ಯವನ್ನ, ಒಳ್ಳೆಯ ಮನಸ್ಸನ್ನ ಪ್ರಭು ಯೇಸು ಒತ್ತಿ ಹೇಳುತ್ತಾ ಇದ್ದಾರೆ. ಇದು ಅಲ್ಲದೆ ಪ್ರಭು ಯೇಸು ಒಂದು ಮಗುವನ್ನು ಎತ್ತಿಕೊಂಡು ಅದರ ಮುಖಾಂತರ ಕೂಡ ಅವರಿಗೆ ಒಂದು ಹೊಸ ಪಾಠವನ್ನು ಕಲಿಸುತ್ತಾರೆ. ಈ ಮಗುವಿನಂತ ದೀನ ಮುಗ್ಧ ಮನಸ್ಸನ್ನ ಹೊಂದಿರುವ ಅದೇ ರೀತಿಯುಳ್ಳ ಯಾರಾದನ್ನಾದರೂ ನೀವು ಧರ್ಮಸಭೆಯಲ್ಲಿ ಸ್ವೀಕರಿಸುವಾಗ ಅಥವಾ ಅದನ್ನು ಅವರನ್ನು ಅಂತೆ ಆ ಮಗುವನ್ನು ಸ್ವೀಕರಿಸುವಾಗ ನನ್ನನ್ನು ಸ್ವೀಕರಿಸಿದಂತಾಗುತ್ತದೆ ಮತ್ತು ನನ್ನನ್ನು ಕಳಿಸಿದನಾತ ದೇವ ದೇವ ಪಿತನನ್ನು ಸ್ವೀಕರಿಸಿದಂತಾಗುತ್ತದೆ ಎಂಬುದರ ಬಗ್ಗೆ ಪ್ರಭು ಯೇಸು ತಿಳಿಸುತ್ತಾ ಇದ್ದಾರೆ. ಆದ್ದರಿಂದ ಪ್ರಿಯರೇ, ಆ ಪುಟ್ಟ ಮಾರ್ಗ ಬೇರೆ ಯಾವುದಲ್ಲ, ಯಾರೂ ನಮ್ಮನ್ನು ಲೆಕ್ಕಿಸದೆ, ಯಾರು ನಮ್ಮನ್ನು ನೋಡದೇ ಇರುವಂತೆ, ಪ್ರದರ್ಶನ ಮಾಡದಂತೆ ನಾವು ಸಮಾಜದಲ್ಲಿ ಕಡೆಗಣಿಸಲ್ಪಟ್ಟವರಿಗೆ ಮಾಡುವಂತಹ ಸೇವೆ ಮತ್ತು ಅದೇ ರೀತಿ ಎಲ್ಲರನ್ನ ಪುಟ್ಟ ಮಗುವಿನಂತಹ ಮನಸ್ಸಿನೊಂದಿಗೆ ಸ್ವೀಕರಿಸುವಂತಹ ಮನಸ್ಸು ದೇವರು ನಮ್ಮನ್ನು ಸ್ವೀಕರಿಸುತ್ತಾರೆ ಮತ್ತು ಯೇಸುವಿನ ಮುಖಾಂತರ ನಮ್ಮನ್ನು ದತ್ತು ಸ್ವೀಕಾರ ಮಾಡಿದ್ದಾರೆ ಎಂಬುದನ್ನು ಎಫೆಸಿಯವರಿಗೆ ಬರೆದ ಪತ್ರ ಮೊದಲನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ನೋಡುತ್ತೇವೆ. ಅದರಂತೆಯೇ ದೇವರು ನಮ್ಮೆಲ್ಲರನ್ನು ದತ್ತು ಸ್ವೀಕರಿಸಿದ್ದಾರೆ ಎಂಬುದನ್ನು ಸಂತ ಪೌಲರು ರೋಮನವರಿಗೆ ಬರೆದ ಪತ್ರ ಎಂಟನೇ ಅಧ್ಯಾಯ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ವಾಕ್ಯದಲ್ಲಿ ಕೂಡ ಇದನ್ನೇ ನಾವು ನೋಡುತ್ತೇವೆ. ಅದ ಅದೇನೆಂದರೆ ದೇವರ ಹೆಸರಿನಲ್ಲಿ ನಾವು ಏನನ್ನು ಮಾಡುತ್ತೇವೆಯೋ ಅದು ಗೌಪ್ಯವಾಗಿ ಇರಬೇಕು. ಅದನ್ನು ದೇವರು ನೋಡಿ ನಮ್ಮನ್ನು ಮೆಚ್ಚಿಸುತ್ತಾರೆ ಮತ್ತು ನಮಗೆ ಬೇಕಾದ ತಕ್ಕ ಅರ್ಹತೆಯನ್ನ ಮತ್ತು ವರವನ್ನ ದಯಪಾಲಿಸುತ್ತಾರೆ ಮತ್ತು ಅವರ ನಾಮದಲ್ಲಿ ನಾವು ಒಂದು ಹೊಸ ಜೀವನವನ್ನು ಪಡೆಯುತ್ತೇವೆ ಎಂಬುದ ಒಂದು ಸಾರಾಂಶವನ್ನೇ ಇಂದಿನ ಈ ಭಾನುವಾರ ನಮಗೆ ತಿಳಿಸುತ್ತಾ ಇದೆ. ಆ ಪುಟ್ಟ ಮಾರ್ಗ ಬೇರೆ ಯಾವುದೂ ಅಲ್ಲ, ನಾವು ಮಾಡುವ ಒಳ್ಳೆಯ ಕೆಲಸಗಳು ದೇವರಿಗಾಗಿಯೇ ಮಾಡಬೇಕು ವಿನಃ ಇತರರಿಗೆ ಪ್ರದರ್ಶಿಸಲು ಮಾಡಬಾರದು. ಅದೇ ರೀತಿ ಒಬ್ಬ ಪುಟ್ಟ ಮಗುವಿನಂಥ ಮುಗ್ಧ ಮನಸ್ಸನ್ನು ನಾವು ಇಟ್ಟುಕೊಂಡು ಇತರರನ್ನು ಸತ್ಕರಿಸಬೇಕು ಮತ್ತು ಇತರರನ್ನು ಸ್ವೀಕರಿಸಬೇಕು ಎಂಬ ಆ ಮನೋ ಸ್ವಭಾವವನ್ನು ಪ್ರಭು ಯೇಸು ನಮಗೆ ಇಂದು ತಿಳಿಸುತ್ತಾ ಇದ್ದಾರೆ. ಪ್ರಿಯರೇ, ಇವು ನಮ್ಮ ಮಾರ್ಗಗಳಾಗಲಿ, ಇವು ನಮ್ಮ ಪುಟ್ಟ ಮಾರ್ಗಗಳೇ ಆಗಲಿ ಎಂದು ಭಗವಂತನಲ್ಲಿ ಭಕ್ತಿಯಿಂದ ಪ್ರಾರ್ಥಿಸುತ್ತಾ ಬೇಕಾದ ಸ್ಥಿರತೆ ಮತ್ತು ಛಲ ಅಚಲ ಮನಸ್ಸಿಗಾಗಿ ಭಕ್ತಿಯಿಂದ ಪ್ರಾರ್ಥಿಸೋಣ. ಆಮೇನ್.